ಹಲೋ ವೀಕ್ಷಕರೇ, ತಮಗೆಲ್ಲರಿಗೂ ಗೌರ್ಮೆಂಟ್ ಸ್ಕೀಮ್ಸ್ ಅಂಡ್ ಜಾಬ್ ಚಾನಲ್ಗೆ ಸ್ವಾಗತ. ತಾವು ಇನ್ನೂವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಾವಿಲ್ಲಿ ನೋಡ್ತಿದ್ದ ಹಾಗೆ ಇವಾಗ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ವತಿಯಿಂದ ರೈಲ್ವೆ ಇಲಾಖೆಯಲ್ಲಿ ವಿವಿಧ ರೀತಿಯ ಅಪ್ರೆಂಟಿಸ್ಶಿಪ್ ಹುದ್ದೆಗಳನ್ನು ಕರೆದಿದ್ದಾರೆ. ಒಟ್ಟು ಹುದ್ದೆಗಳು ಮೂರು ಸಾವಿರದ ಒಂದು ನೂರ ಹದಿನೈದು ಹುದ್ದೆಗಳಿವೆ ವೀಕ್ಷಕರೇ. ಹುದ್ದೆಗಳ ಹೆಸರು ಏನೆಂದರೆ ಈಸ್ಟರ್ನ್ ರೈಲ್ವೆ ಆ್ಯಕ್ಟ್ ಮುಖಾಂತರ ಕರೆದಿರುವಂಥ ಆರ್ ಆರ್ ಸಿ ಹುದ್ದೆಗಳು ಎಲ್ಲ ರೈಲ್ವೆ ಇಲಾಖೆಯಲ್ಲಿ ಬರುವ ವಿವಿಧ ರೀತಿಯ ಹುದ್ದೆಗಳಂತಾನೆ ಹೇಳ್ಬೋದು ಒಂಥರ. ಇವಾಗ ನೋಡ್ಬೋದು, ಪೋಸ್ಟ್ ಸ್ಟಾರ್ಟ್ ಆಗಿದ್ದು ಇವತ್ತಿನಿಂದಾನೇ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದಾನೇ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಎಷ್ಟೊಂದು ಹುದ್ದೆಗಳನ್ನು ಖಾಲಿ ಇವೆ, ಎಷ್ಟೊಂದು ಭರ್ತಿ ಮಾಡ್ಕೋಬೇಕಂತ. ಟೋಟಲ್ ಹುದ್ದೆಗಳು ಮೂರು ಸಾವಿರದ ಒಂದು ನೂರ ಹದಿನೈದು ಹುದ್ದೆಗಳಿವೆ ವೀಕ್ಷಕರೇ. ತಾವು ನೋಡ್ಬೋದು, ಇದಕ್ಕೆ ಯಾವ ರೀತಿ ಪೇಮೆಂಟ್ ಇದೆ ಅಂದರೆ ಪ್ರತಿಯೊಂದು ವಿದ್ಯಾರ್ಥಿಗೂ ನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇದ್ದಿರುತ್ತೆ. ಅದೇ ರೀತಿ ಎಸ್ ಸಿ, ಎಸ್ ಟಿ ಅಥವಾ ಪಿ ಡಬ್ಲ್ಯೂ ಬಿ ಡಿ ವಿದ್ಯಾರ್ಥಿಗಳಾಗಲಿ ಅಥವಾ ವುಮೆನ್ಸ್ ಕ್ಯಾಂಡಿಡೇಟ್ಗಳಾಗಲಿ ಇವರಿಗೆ ಯಾವುದೇ ರೀತಿಯಾದಂಥ ಅಪ್ಲಿಕೇಶನ್ ಫೀಸ್ ಕೂಡ ಇರುವುದಿಲ್ಲ. ಅಪ್ಲಿಕೇಶನ್ ಫೀಸ್ ತಾವು ಬಂದುಬಿಟ್ಟು ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಮುಖಾಂತರ ಮಾಡ್ಬೋದು, ಇಲ್ಲ ಅಂದರೆ ಇಂಟರ್ನೆಟ್ ಬ್ಯಾಂಕಿಂಗ್ ಮುಖಾಂತರ ಕೂಡ ಮಾಡಬಹುದು. ಇಲ್ಲಿ ಸಮ್ ಇಂಪಾರ್ಟೆಂಟ್ ಡೇಟ್ಸ್ ಕೂಡ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಇದು ಪಬ್ಲಿಷ್ ಆಗಿದ್ದು ಒಂಬತ್ತನೇ ದಿನಾಂಕದಂದು ಇದೆ, ನಿನ್ನೆ ದಿನಾಂಕದಂದು ಪಬ್ಲಿಷ್ ಆಗಿದೆ. ಬಟ್ ಅಪ್ಲೈ ಮಾಡಲು ತಾವು ಯಾವಾಗ ಅಪ್ಲೈ ಮಾಡ್ಬೋದು ಅಂದರೆ ಇಪ್ಪತ್ನಾಲ್ಕು, ಮುಂದೆ ಬರೋ ಇಪ್ಪತ್ನಾಲ್ಕು ದಿನಾಂಕದಂದು ತಾವು ಅಪ್ಲೈ ಮಾಡ್ಬೋದು. ಅಪ್ಲಿಕೇಶನ್ ಎಂಡ್ ಡೇಟ್ ಅಂದರೆ ಮುಂದಿನ ತಿಂಗಳು ಇಪ್ಪತ್ತ್ಮೂರು, ಆವಾಗ ಅಪ್ಲಿಕೇಶನ್ ಎಂಡ್ ಡೇಟ್ ಅಂತೇಳಿ ಕೊಟ್ಟಿದ್ದಾರೆ ವೀಕ್ಷಕರು. ತಾವು ಇಲ್ಲಿ ನೋಡ್ಬೋದು ಸ್ಕ್ರೀನ್ ಮೇಲೆ. ಸ್ಟಾರ್ಟಿಂಗ್ ಡೇಟ್ ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆದರೆ ಕೊನೆಯ ದಿನಾಂಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಇನ್ನು ಬಹಳಷ್ಟು ದಿನಗಳಿವೆ ವೀಕ್ಷಕರೇ ಅಪ್ಲಿಕೇಶನ್ ಹಾಕಲು. ಬಟ್ ಅಲ್ಲಿವರೆಗೆ ತಾವು ತಯಾರಿಯನ್ನು ಮಾಡ್ಕೊಳ್ಳಿ, ಇವಾಗ ಅಪ್ಲಿಕೇಶನ್ ಹಾಕಬೇಕಂತೇಳಿ. ತಾವು ನೋಡ್ಬೋದು, ಏಜ್ ಲಿಮಿಟ್ ಕೂಡ ಈ ರೀತಿ ಕೊಟ್ಟಿದ್ದಾರೆ. ಜಸ್ಟ್ ನೀವು ಟೆಂತ್ ಮುಗಿದ ತನ್ ತದನಂತರ ತಾವು ಅಪ್ಲಿಕೇಶನ್ ಹಾಕಲು ಎಲಿಜಿಬಲ್ ಅಂತಾನೆ ಹೇಳ್ಬೋದು. ಎಲ್ ಮಿನಿಮಮ್ ಏಜ್ ಲಿಮಿಟ್ ಏನು ಕೊಟ್ಟಿದ್ದಾರೆ, ಹದಿನೈದು ವರ್ಷ. ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ನೋಡಿ ವೀಕ್ಷಕರೇ, ಇಪ್ಪತ್ನಾಲ್ಕು ವರ್ಷ. Should not have completed twenty four years. ತಮಗೆ ಇಪ್ಪತ್ನಾಲ್ಕು ವರ್ಷ ಕಂಪ್ಲೀಟ್ ಆಗಿರಬಾರ್ದು, ಇಪ್ಪತ್ನಾಲ್ಕು ವರ್ಷದ ಒಳಗಡೆನೇ ಇರಬೇಕು ತಾವು. ಇದು ಅಪ್ಲಿಕೇಶನ್ ಹಾಕುವಾಗ ತಾವು ಎರಡು ಮೂರು ತಿಂಗಳು ಇಪ್ಪತ್ನಾಲ್ಕು ವರ್ಷದ ಒಳಗಡೆ ಇದ್ದರೂ ಕೂಡ ನಡೀತದ. ಯಾಕಂದ್ರೆ ಆವಾಗ ಕೂಡ ಅಪ್ಲಿಕೇಶನ್ ಹಾಕಿದ್ರೆ ತಾವು ಎಲಿಜಿಬಲ್ ಇದ್ದಿರ್ತೀರಿ. ಇದಕ್ಕೆ ಕ್ವಾಲಿಫಿಕೇಶನ್ ಏನಂತ ಅಂದರೆ, ಇದಕ್ಕೆ ಯಾವ ರೀತಿ ವಿದ್ಯಾರ್ಥಿ ಬೇಕಂದರೆ ತಾವು ಜಸ್ಟ್ ಟೆಂತ್ ಪಾಸ್ ಆಗಿರಬೇಕು, ಅಥವಾ ತಾವು ಪಿ ಯು ಸಿ ಪಾಸ್ ಆದವರಿಗೂ ಕೂಡ ತಗೋತಾರೆ, ಟೆಂತ್ ಪಾಸ್ ಆದವರಿಗೂ ಕೂಡ ತಗೋತಾರೆ. ಅದನ್ನು ಮಿನಿಮಮ್ ಐವತ್ತು ಪರ್ಸೆಂಟ್ ಮಾರ್ಕ್ಸ್ ಮುಖಾಂತರ ತಾವು ಟೆಂತ್ ಪಾಸ್ ಆಗಿರಬೇಕು ಅಂತೇಳಿ ಹೇಳಿದ್ದಾರೆ. ಇದರೊಳಗೆ ಯಾವ್ಯಾವ ರೀತಿ ಹುದ್ದೆಗಳಿವೆ ಅಂದರೆ ಹವಾರ ಡಿವಿಷನಲ್ಲಿದೆ. ಎಲ್ಲೆಲ್ಲಿ ಹುದ್ದೆಗಳಿವೆ ಅಂದರೆ ಹವಾರ ಡಿವಿಷನ್ ಇದೆ, ಲುಲ್ಹಾ ಡಿವಿಷನ್ ಇದೆ, ಸಿಲಾಧಾ ಡಿವಿಷನ್ ಇದೆ. ತಾವು ನೋಡ್ಕೋಬೋದು ಯಾವ್ಯಾವ ರೀತಿ ಡಿವಿಷನ್ಗಳು ಕೇಳಿದ್ದಾರೆ. ಜಮ್ಲಾಪುರ ಆಗಲಿ, ಅಸನೋಸೋಲ್ ಆಗಲಿ, ಮಲ್ದಾ ಆಗಲಿ, ಕಂಚರಾಪುರ ಆಗಲಿ, ಇಂಥ ವಿವಿಧ ರೀತಿಯಲ್ಲಿ ಡಿ ಹುದ್ದೆಗಳನ್ನು ಕರೆದಿದ್ದಾರೆ. ಟೋಟಲ್ ಎಷ್ಟು ವೇಕೆನ್ಸೀಸ್ಗಳಿವೆ ನೋಡ್ಬೋದು ಇಲ್ಲಿ. ಹವಾರ ಡಿವಿಷನಲ್ಲಿ ಆರುನೂರ ಐವತ್ತೊಂಬತ್ತು, ಇದೇ ರೀತಿ ಸ್ವಲ್ಪ ಏಳು ಡಿವಿಷನ್ಗಳಲ್ಲಿ ಹುದ್ದೆಗಳನ್ನು ಕರೆದಿದ್ದಾರೆ. ಟೋಟಲ್ ಆಗಿ ಮೂರು ಸಾವಿರದ ಒಂದು ನೂರ ಹದಿನೈದು ಹುದ್ದೆಗಳು ಖಾಲಿ ಇವೆ. ಬಟ್ ಅವಕ್ಕೆ ನೋಟಿಫಿಕೇಶನ್ ಡೀಟೇಲ್ಸ್ ಕೂಡ ನಾನು ನೋಟಿಫಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಲಿಂಕ್ ಕೂಡ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಅಲ್ಲಿ ನೋಡ್ಕೋಬೋದು. ಬೇಕಾದ್ರೆ ತಾವು ಇವಾಗೇ ನೋಡ್ತೀರ ಅಂದರೆ ನಾನು ನೋಟಿಫಿಕೇಶನ್ ಕೂಡ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ತಾವು ಇಲ್ಲಿ ನೋಡ್ಕೋಬೋದು.
ಬಂದ್ಬಿಟ್ಟು ನೋಟಿಫಿಕೇಷನಲ್ಲಿ ಏನು ಕೊಟ್ಟಿರ್ತಾರೆ ಅಂದರೆ ಯಾವ ಕಾಸ್ಟಿಗೆ ಎಷ್ಟೆಷ್ಟು ಹುದ್ದೆಗಳನ್ನು ಬಿಡುಗಡೆ ಮಾಡಿಟ್ಟಿದ್ದಾರೆ, ಯಾವ ಕಾಸ್ಟ್ದವ್ರು ಯಾವ್ಯಾವ ಹುದ್ದೆ ರೀತಿ ಹಾಕಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿರ್ತಾರೆ. ತಾವು ಇಲ್ಲಿ ನೋಡ್ಕೋಬೋದು. ನಾನು ಸ್ಕ್ರೀನಲ್ಲಿ ಸ್ಕ್ರೋಲ್ ಮಾಡ್ಕೋತಾ ಹೋಗ್ತೀನಿ, ತಾವು ವಿಡಿಯೋನ ಪೋಸ್ ಮಾಡಿ ತಾವು ನೋಡ್ಕೋಬೋದು. ಇವಾಗ ಸ್ಟಾರ್ಟಿಂಗ್ ಡೇಟ್ ಇಪ್ಪತ್ನಾಲ್ಕು ಅಂತೇಳಿ ಕೊಟ್ಟಿದ್ದಾರೆ. ಯಾವಾಗ ಅಪ್ಲೈ ಮಾಡಬೇಕು, ಯಾವಾಗ ಏನು ಡೇಟ್ ಆಗುತ್ತೆ ಅಂತೇಳಿ, ಯಾವ್ಯಾವ ರೀತಿ ಇದ್ದಿರುತ್ತೆ, ಯಾವ್ಯಾವ ಕಾಸ್ಟಿಗೆ ಯಾವ ಏಜ್ ರಿಲ್ಯಾಕ್ಸೇಷನ್ ಇದ್ದಿರುತ್ತೆ ಅಥವಾ ಇಲ್ಲೋ, ಅಥವಾ ಹ್ಯಾಂಗೆ ಹುದ್ದೆಗಳನ್ನು ಸೆಲೆಕ್ಷನ್ ಮಾಡ್ಕೋತಾರೆ ಅನ್ನೋದ್ರ ಬಗ್ಗೆ ಕೂಡ ಕೊಟ್ಟಿದ್ದಾರೆ. ಯಾವ ಕಾಸ್ಟಲ್ಲಿ ಯಾವ್ಯಾವ ರೀತಿ ಅವರಿಗೆ ಯಾವ್ಯಾವ ಎಷ್ಟೆಷ್ಟು ಹುದ್ದೆಗಳಿದೆ ಅಂತೇಳಿ ಕೊಟ್ಟಿದ್ದಾರೆ. ಫಿಟ್ರಲ್ಲಿ ಕೂಡ ಇದೆ, ವೆಲ್ಡ್ರ್ ಕೂಡ ಇದೆ, ಮೆಕ್ಯಾನಿಕ್ ಇದೆ, ಕಾರ್ಪೆಂಟ್ರ್ ಇದೆ, ಪೇಂಟ್ರ್ ಇದೆ, ಲೈನ್ಮ್ಯಾನ್ ಹುದ್ದೆಗಳಿವೆ, ವೈರ್ಮ್ಯಾನ್ ಹುದ್ದೆಗಳಿವೆ, ಎಲೆಕ್ಟ್ರಿಷಿಯನ್ ಇದೆ, ಮೆಕ್ಯಾನಿಕಲ್ ಮಷಿನ್ ಹುದ್ದೆಗಳಿವೆ. ಇವೆಲ್ಲ ನಿಮಗೆ ಅವರು ಕಲಿಸ್ಕೊಡ್ತಾರೆ ವೀಕ್ಷಕರೇ. ಅವರೆಲ್ಲ ನಿಮಗೆ ಯಾವ್ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡ್ತಾರೆ. ಬಂದ್ಬಿಟ್ಟು ಎಲ್ಲದರಲ್ಲಿ ನೋಡ್ಬೋದು, ಲಿಲುಹಾ ವರ್ಕ್ಶಾಪಲ್ಲಿ ಈ ರೀತಿ ಹುದ್ದೆಗಳು ಕೊಟ್ಟಿದ್ದಾರೆ. ಯಾವ ನಾನು ಹೇಳ್ದಲ್ಲ ಫಸ್ಟಿಗೆ ಯಾವ ವರ್ಕ್ಶಾಪಲ್ಲಿ ಎಷ್ಟೊತ್ತು ಹುದ್ದೆಗಳಿವೆ ಅಂತೇಳಿ. ಟೋಟಲ್ ಇಷ್ಟೆಷ್ಟು ವರ್ಕ್ಶಾಪಲ್ಲಿ ಇಷ್ಟೆಷ್ಟು ಹುದ್ದೆಗಳಿವೆ, ಬಟ್ ಯಾವ ವರ್ಕ್ಶಾಪಲ್ಲಿ ಯಾವ ಕಾಸ್ಟಿಗೆ ಎಷ್ಟೆಷ್ಟು ಹುದ್ದೆಗಳಿವೆ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾನು ಸ್ಕ್ರೀನ್ ಮೇಲೆ ತೋರಿಸಿದ್ದೀನಿ, ತಮಗೆ ನೋಡಬೇಕಂದ್ರೆ ಸ್ಕ್ರೀನನ್ನು ಪಾಸ್ ಮಾಡಿ ನೋಡ್ಬೋದು. ಅಥವಾ ಇಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಈ ಲಿಂಕನ್ನು ಕೊಟ್ಟಿರ್ತೀನಿ ಅಂತ ಅಲ್ಲಿ ಅಲ್ಲಿ ಹೋಗಿ ಕೂಡ ನೋಟಿಫಿಕೇಷನ್ ಮ್ಯಾಗೆ ಕ್ಲಿಕ್ ಮಾಡಿಕೊಂಡು ಅಲ್ಲಿ ಕೂಡ ನೋಡ್ಕೋಬೋದು ತಾವು. ಇದೇ ರೀತಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ಜಾಬ್ಸ್ಗಳ ಬಗ್ಗೆ ತಮಗೆ ಮಾಹಿತಿಯನ್ನು ತಂದು ಕೊಡ್ತಾ ಹೋಗ್ತೀನಿ ವೀಕ್ಷಕರೇ. ಇದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಬೆಲ್ ಐಕನನ್ನು ಆನ್ ಮಾಡಿಲ್ಲ ಅವ್ರು ಬೆಲ್ ಐಕನನ್ನು ಆನ್ ಮಾಡಿ ಇಟ್ಕೊಳ್ಳಿ. ಯಾಕಂದರೆ ನಾನು ಬೇರೆ ಬೇರೆ ರೀತಿಯ ವಿವಿಧ ಹುದ್ದೆಗಳನ್ನು ನಿಮಗೆ ತಂದು ಕೊಡ್ತಾ ಹೋದರೆ ಇದೊಂದು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಯಾರು ಕ್ವಾಲಿಫಿಕೇಷನ್ ಮುಗ್ದಿದೋ ಅಂಥವರಿಗೂ ಕೂಡ ಇದನ್ನು ಸೆಂಡ್ ಮಾಡಿ. ಯಾಕಂದರೆ ಇವಾಗ ಅವ್ರ ಜೊತೆ ನಿಮಗೆ ಕೆಲಸ ಕಲಿಸ್ತಾ ಕೂಡ ನಿಮಗೆ ಪೇಮೆಂಟ್ ಕೂಡ ಕೊಡ್ತಿದ್ದಿರ್ತಾರೆ ಅವರು. ಯಾಕಂದರೆ ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ರೈಲ್ವೆಯಲ್ಲಿ ಬರುವಂಥ ಹುದ್ದೆಗಳಲ್ಲಿ ನಿಮಗೆ ಏನಾದರೂ ರಿಲ್ಯಾಕ್ಸೇಷನ್ ಬಗ್ಗೆ ತ ಬೇಕಾಗಿತ್ತಂದರೆ, ಅಂದರೆ ತಾವು ಇವಾಗ ಅಪ್ಲಿಕೇಶನ್ ಹಾಕಿರ್ತೀರಿ ಹುದ್ದೆಗಳಿಗೆ, ಅಂಥದ್ರಲ್ಲಿ ಫಸ್ಟ್ ಆಫ್ ಆಲ್ ಮತ್ತೊಂದು ಕೂಡ ಹಾಕಿ ಹಾಕಿರ್ತಾರೆ ಅಪ್ಲಿಕೇಶನ್. ಬಟ್ ನೀವು ಅಪ್ರೆಂಟಿಸ್ಶಿಪ್ಪಲ್ಲಿ ಹೋಗಿ ಬಂದಿದ್ರಿಗೆ ಅಂಥವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಇದ್ದಿರುತ್ತೆ, ಅಂಥವ್ರಿಗೆ ಮೊದಲನೇದಾಗಿ ತೊಗೋತಿರ್ತಾರೆ ಅಂಥ ಹುದ್ದೆಗಳಿಗೆ. ಅವರು ಫಸ್ಟ್ ಪ್ರಿಫರೆನ್ಸ್ ಆಗಿ ಸೆಲೆಕ್ಷನ್ ಆಗುತ್ತಾರೆ. ಅವರು ರೈಲ್ವೆಲಿ ಹುದ್ದೆಗಳಾಗುವ ಅಥವಾ ಜಾಯಿನ್ ಆಗುವ ಚಾನ್ಸಸ್ ಕೂಡ ಹೆಚ್ಚಿಗೆ ಇದ್ದಿರುತ್ತೆ ಅಂತೇಳಿ ಹೇಳ್ಬೋದು. ತಾವು ನೋಡ್ಬೋದು ಮಾಡಲ್ ಆಫ್ ಸೆಲೆಕ್ಷನ್ ಹೇಗಿದ್ದಿರುತ್ತೆ, ಯಾವ ರೀತಿ ಇದೆ ಅಂತೇಳಿ ನೋಡ್ಕೊಳ್ಳಿ ವೀಕ್ಷಕರೇ. ಅಪ್ಲಿಕೇಶನ್ ಫೀಸ್ ಬಂದುಬಿಟ್ಟು ಏನಿದ್ದಿರುತ್ತೆ, ಹೇಗೆ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ನಾನು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ಡೇಟಿಗೆ ಸ್ಟಾರ್ಟ್ ಆಗುತ್ತೆ. ಆವಾಗ ಬಂದುಬಿಟ್ಟು ಒಂದು ವಿಡಿಯೋನ ಹಾಕ್ತೀನಿ, ತಾವಲ್ಲಿ ನೋಡ್ಕೋಬೋದು. ಅಪ್ಲಿಕೇಶನ್ ಹಾಕುವಾಗ ಏನಾದರೂ ತಪ್ಪಾದರೆ, ಲೆಟರ್ಸ್ಗಳಲ್ಲಿ ನಿಮ್ಮ ನೇಮ್ ಲೆಟರ್ಸ್ಗಳಲ್ಲಿ ಕ್ಯಾಪಿಟಲ್ ಸ್ಮಾಲ್ ಆದರೆ ಅವು ಕೂಡ ಇಲ್ಲಿ ಇನ್ವ್ಯಾಲಿಡ್ ಅಪ್ಲಿಕೇಶನ್ ಅಂತೇಳಿ ಅವ್ರು ಕೌಂಟ್ ಮಾಡ್ತಾರೆ. ಸಿಗ್ನೇಚರ್ ಕೂಡ ಪರ್ಫೆಕ್ಟ್ ಆಗಿರಬೇಕು, ಎಲ್ಲ ರೀತಿಯಾಗಿ ನೀವು ಪರ್ಫೆಕ್ಟಾಗಿ ಅಪ್ಲಿಕೇಶನ್ ಹಾಕಬೇಕು. ಅಂದರೆ ಯಾವ ರೀತಿ ಹಾಕಬೇಕು ಅನ್ನೋದ್ರ ಬಗ್ಗೆ ಕೂಡ ನಾನು ಒಂದು ಮಾ ವಿಡಿಯೋವನ್ನು ಮಾಡಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ತೋ ತಾವು ಆವಾಗ ಅಪ್ಲಿಕೇಶನನ್ನು ಹಾಕ್ಬೋದು. ಸೊ ಬಂದುಬಿಟ್ಟು ಇವಾಗೆಲ್ಲ ಅಪ್ಲಿಕೇಶನ್ ಬಗ್ಗೆನೇ ಮಾಹಿತಿಯನ್ನು ಕೊಟ್ಟಿರ್ತಾರೆ ಕೆಳಗೆ, ಅದು ಅಷ್ಟು ಇಂಪಾರ್ಟೆಂಟ್ ಅಲ್ಲ. ಸೊ ಇಲ್ಲಿಗೆ ನಾನು ವಿಡಿಯೋವನ್ನು ಎಂಡ್ ಮಾಡ್ತೀನಿ. ಅಲ್ಲಿವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರಿಗಾದರೂ ಇಂಥ ಪೋಸ್ಟ್ಗಳ ಬಗ್ಗೆ ಮಾಹಿತಿ ಬೇಕಾಗಿರ್ತದಲ್ಲ ಅಂಥವ್ರಿಗೆ ನಮ್ಮ ಚಾನಲ್ ಬಗ್ಗೆ ಅವರಿಗೆ ಮಾಹಿತಿಯನ್ನು ಹೇಳಿ, ಅಥವಾ ಈ ವಿಡಿಯೋವನ್ನು ಶೇರ್ ಮಾಡ್ಕೊಂಡು ಮಾಡಿಬಿಡಿ ಅವರಿಗೆ. Thank you so much for watching.